ये तो मैं हूँ, आप पूछिए पुलिस ऑफिसर्स को कौन ला रहे हैं? शरणु सलगर तो नहीं ला रहे। जो उधर मेरे सामने जो हारा है आदमी, उन्हों पुलिस ऑफिसर को लाए। काम किसका है? शरणु सलगर को दिन रात में काम नहीं कर सकता, ये पुलिस डिपार्टमेंट का काम है। इसलिए मैं ये कहना चाहता हूँ, टोटल पुलिस डिपार्टमेंट फेल है और सरकार इसकी गुनेगार।
ಮಾನ್ಯ ಶರಣು ಸಲಗರ್ ಅವರೇ, ನೀವೊಂದು ಮೊನ್ನೆ ಒಂದು ಪ್ರೆಸ್ ಮೀಟ್ ಕೊಟ್ಟಿರಿ, ಅದ್ರ ಬಗ್ಗೆ ನಾನು ಖಂಡಿಸ್ತೀನಿ. ಯಾಕಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲೋ ಒಂದು ಕಡೆ ವಿಫಲ ಆಗ್ಯದ ಅಂತ ಹೇಳಿ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರಿ, ಅದ್ರ ಬಗ್ಗೆ ನಾನು ಖಂಡನೆ ಮಾಡ್ತೀನಿ. ಯಾಕಂತಂದ್ರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಿಲ್ಲ ಅಂದ್ರೆ ನಾವು ನೀವು ಈ ಏನು ಸಮಾಜದ, ಈ ಸಮಾಜದಾಗ ಸ್ವತಂತ್ರವಾಗಿ ಓಡಾಡಕ್ಕೆ ಆಗ್ತಾ ಇದ್ದಿಲ್ಲ ಅನ್ನೋದು ನನ್ನೊಂದು ಪ್ರಶ್ನೆ. ಮತ್ತೊಂದು ಮಾತ, 24x7 ಶರಣು ಸಲಗರ್ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಹೇಳ್ತೀರಿ. ನೀವು ಏನು ಮುದ್ದ ಇಟ್ಕೊಂಡು ಗೆದ್ದು ಬಂದಿರಿ? ನೀವು ಏನು ಹೇಳಿರಿ ಜನಗಳಿಗೆ? 24x7 ನಾನು ನಿಮ್ಮ ಸಲುವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಗೆದ್ದು ಬಂದು ಇವತ್ತು ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ತಾವೇ ನಿಮ್ಮ ಬಾಯಿಂದ ಹೇಳಿದಿರಿ ಪ್ರೆಸ್ ಮೀಟ್ನಲ್ಲಿ. ಮತ್ತೊಂದು, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ನಾವೊಂದು ಜವಾಬ್ದಾರಿಯಾದ ನಾಗರಿಕನಾಗಿ ನಾನು ನಿಮ್ಗೆ ಹೇಳ್ತೀನಿ. ಯಾಕಂತಂದ್ರೆ ಒಂದು ನೀವು ಜವಾಬ್ದಾರಿ ಸ್ಥಾನದಲ್ಲಿ ಉಳಿದು ಈ ಬಸವಕಲ್ಯಾಣದ ಶಾಸಕರಾಗಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲೋ ಒಂದ್ ಕಡೆ ಗೂಬಿ ಕುಂಡ್ರಿಸುವಂತ ಕೆಲಸ ಮಾಡತ್ತೀರಿ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಿಲ್ಲ ಅಂದ್ರೆ ನಾವು ನೀವುಗಳು ಇಷ್ಟು ಸ್ವತಂತ್ರವಾಗಿ, ಇಷ್ಟು ನೆಮ್ಮದಿವಾಗಿ ಇರೋಕ್ಕಾಗ್ತಾ ಇದ್ದಿಲ್ಲ ಅಂಥೇಳಿ ನನ್ನ ಒಂದು ಪ್ರಶ್ನೆ. ಇದಕ್ಕೆ ನಾನು ಖಂಡಿಸಿ ನೀವು ಕ್ಷಮಾಪಣೆ ಕೇಳಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ಕ ಅಂಥೇಳಿ ನನ್ನೊಂದು ಪ್ರಶ್ನೆ ಅದ. ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಯಾರು ಯಾರಿಗೆ ಟ್ರಾನ್ಸ್ಫರ್ ಮಾಡಲಿ, ಯಾರು ಯಾರಿಗೆ ತೊಗೊಂಬರ್ಲಿ, ಅಡ್ಮಿನಿಸ್ಟ್ರೇಷನ್ ನಿಮ್ಮ ಕೈಯಾಗದ. ಶರಣು ಸಲಗರ್ ಅವರೇ, ನೀವು ತಿಂಗಳಿಗೆ ಒಂದು ಮೀಟಿಂಗ್ ತಗೊಂಡು ಅಡ್ಮಿನಿಸ್ಟ್ರೇಷನ್ ಮೇಂಟೈನ್ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ಅವ್ರು ತಂದರು, ಇವ್ರು ತಂದರು ಅಂತ ಹೇಳಿ ಉಡಾಫೆ ಉತ್ತರವನ್ನು ಕೊಟ್ಟು ಇವತ್ತು ಜನಗಳಿಗೆ ದಿಶಾ ಭೂಲ್ ಮಾಡುವಂಥ ಕೆಲಸ ಮಾಡತ್ತೀರಿ. ಇವತ್ತ ಒಂದು ಪ್ರಕರಣದಲ್ಲಿ, ಮೊನ್ನೆ ಆದಂಥ ಒಂದು ಪ್ರಕರಣದಲ್ಲಿ ಕೇವಲ 12 ಗಂಟೆಗಳ ಒಳಗಡೆ ಪೊಲೀಸರು ಆ ವ್ಯಕ್ತಿಯನ್ನು ಬಂಧಿಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಇಂತಹ ಸ್ಪೀಡ್ ಮತ್ತು ಇಂಥ ಬಂದೋಬಸ್ತ್ ಇರುವಂಥ ಮತ್ತು ಇಂಥ ಒಳ್ಳೆ ಅಧಿಕಾರಿಗಳನ್ನು ನಮ್ಮ ನಾಯಕರು ತಂದಿದ್ದಾರ. ಅಂಥದಕ್ಕೆ ನೀವು ಪ್ರಶ್ನೆ ಮಾಡ್ತೀರಿ, ಅದಕ್ಕೆ ನಾ ಖಂಡನೆ ಮಾಡ್ತೀನಿ. ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಕ ತಕ್ಷಣವೇ ಪ್ರೆಸ್ ಮುಖಾಂತರ ಕ್ಷಮಾಪಣೆ ಕೇಳಬೇಕಂತ ಹೇಳಿ ನನ್ನೊಂದು ಆಗ್ರಹ ಅದ.